ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪಾಂಡವರು ಪಾಂಚಾಲ ನಗರಕ್ಕೆ ಹೋಗುತ್ತಾ ದಾರಿಯಲ್ಲಿ ಬ್ರಾಹ್ಮಣರೊಡನೆ ಸಂಭಾಷಿಸಿದುದು ಎಂಬ 185ನೆಯ ಅಧ್ಯಾಯಕ್ಕೆ ಸ್ವಾಗತ. ವ್ಯಾಸನು ಹೋದ ಮೇಲೆ ಇತ್ತಲಾಗಿ ಪಾಂಡವರು ಮನಸ್ಸಿನಲ್ಲಿ ಸಂತುಷ್ಟಿ ಹೊಂದಿ ತಾಯಿಯೊಡನೆ ಪ್ರಯಾಣ ಮಾಡಿ ದಾರಿಯಲ್ಲಿ ಬ್ರಾಹ್ಮಣರು ಗುಂಪಾಗಿ ಹೋಗುತ್ತಿರುವುದನ್ನು ನೋಡಿದರು. ಆಗ ಆ ಬ್ರಾಹ್ಮಣರು ಬ್ರಹ್ಮಚಾರಿಗಳಾದ ಆ ಪಾಂಡವರನ್ನು ಕುರಿತು, ನೀವು ಎಲ್ಲಿಗೆ ಹೋಗುತ್ತಿರುವಿರಿ, ಎಲ್ಲಿಂದ ಬರುತ್ತಿರುವಿರಿ ಎಂದು ಕೇಳಿದರು. ಅದಕ್ಕೆ ಯುಧಿಷ್ಠಿರನು, ನಾವು ಏಕಚಕ್ರಪುರದಿಂದ ಹೊರಟೆವು. ನಾವೈದು ಮಂದಿಯು ಸಹೋದರರು, ದೇವತಾ ದರ್ಶನಕ್ಕಾಗಿ ಬಂದ ಬ್ರಹ್ಮಚಾರಿಗಳು. ಪಾಂಚಾಲ ದೇಶದಲ್ಲಿ ದ್ರುಪದ ನಗರಕ್ಕೆ ನಾವೆಲ್ಲರೂ ಹೋಗುತ್ತಿರುವೆವು. ನೀವು ಯಾರೆಂಬುದನ್ನು ತಿಳಿಯಲು ನಮಗೂ ಬಹಳ ಕುತೂಹಲವಿದೆ ಎಂದನು. ಅದಕ್ಕೆ ಒಬ್ಬ ಬ್ರಾಹ್ಮಣನು, ನಾವು ಅಲ್ಲಿಗೆ ಹೋಗುತ್ತಿರುವೆವು. ಅಲ್ಲಿ ಅದ್ಭುತವಾಗಿ ಮೆರೆಯುವ ಮಹೋತ್ಸವವೊಂದು ನಡೆಯುವುದು. ಅಲ್ಲಿ ಮಹಾತ್ಮನಾದ ದ್ರುಪದನಿಗೆ ಅಯೋನಿಜೆಯಾದ ಕನ್ಯೆಯೊಬ್ಬಳು ದೊರೆತಳು. ಆಕೆಯು ಸ್ವಯಂವರದಲ್ಲಿ ಬಂದು ನಿಲ್ಲುವಳು. ಆಕೆಯು ಬಹಳ ರೂಪವತಿ, ಯಾವ ಕುಂದು ಎಲ್ಲದ ಉತ್ತಮವಾದ ಶರೀರ ಲಾವಣ್ಯಗಳಿಂದ ಕೂಡಿದವಳು, ಅತ್ಯಂತ ಕೋಮಲೆ, ಲೋಕಪ್ರಸಿದ್ಧಳು. ಆಕೆಯು ದ್ರೋಣನಿಗೆ ಶತ್ರುವು ಮಹಾಪ್ರತಾಪಿಯು ಆದ ದ್ಯುಮ್ನನಿಗೆ ಸಹೋದರಿ. ಮಹಾಭಾಗ್ಯಶಾಲಿಯಾದ ಆ ಮಹಾರಥನು ಸೋಮಕುಲದಲ್ಲಿ ಶ್ರೇಷ್ಠನು. ಉರಿಯುತ್ತಿರುವ ಅಗ್ನಿಕುಂಡದಿಂದ ಅಂಬು ಬಿಲ್ಲುಗಳನ್ನು ಹಿಡಿದೇ ಹುಟ್ಟಿದವನು. ಆತನು ಹುಟ್ಟಿದಾಗ ಅಶರೀರವಾಣಿಯು, ಇದೋ ಈತನು ದ್ರೋಣನಿಗೆ ಮೃತ್ಯುವಾಗಿಯೂ ಶಿಷ್ಯನಾಗಿಯೂ ಹುಟ್ಟಿರುವನು ಎಂದು ಹೇಳಿತು. ಕಡೆಗಣ್ಣುಗಳು ಮೈಬಣ್ಣವು ಕಪ್ಪಾಗಿ ಕಾಂತಿಯುಕ್ತಳಾಗಿರುವ ಆ ಸ್ತ್ರೀರತ್ನವಾದ ದ್ರೌಪದಿಯು ಧೃಷ್ಟದ್ಯುಮ್ನನ ಸಹೋದರಿ. ಅವಳು ಯಜ್ಞವೇದಿಕೆಯಲ್ಲಿ ಹುಟ್ಟಿದವಳು. ದ್ರುಪದನ ಮಗಳಾದ ಆ ನಾರಿಮಣಿಯನ್ನು, ಆಕೆಯ ಸ್ವಯಂವರವನ್ನು ನೋಡುವುದಕ್ಕಾಗಿ ನಾವು ಅಲ್ಲಿಗೆ ಹೋಗುತ್ತಿರುವೆವು. ಅನೇಕ ರಾಜರು ರಾಜಕುಮಾರರು ಭೂರಿ ದಕ್ಷಿಣೆಗಳನ್ನು ಕೊಟ್ಟು ವಿದ್ಯುಕ್ತವಾಗಿ ಯಾಗ ಮಾಡಿದವರು, ವೇದಾಧ್ಯಯನ ಮಾಡಿದ ಪರಿಶುದ್ಧರು, ಮಹಾತ್ಮರಾದ ತಪಸ್ವಿಗಳು, ಸೌಂದರ್ಯವನ್ನು ಬಲವನ್ನು ಪಡೆದು ಶತ್ರುಗಳಿಗೆ ಅಜೇಯರು, ಮಹಾರಥರು, ಅಸ್ತ್ರವಿದ್ಯಾ ನಿಪುಣರು ಆದ ಚಿಕ್ಕ ವಯಸ್ಸಿನ ರಾಜಕುಮಾರರು ಅಲ್ಲಿಗೆ ಹೋಗುವರು.
ಆ ರಾಜರು ಅಲ್ಲಿ ತಮ್ಮ ತಮ್ಮ ಕಾರ್ಯಸಿದ್ಧಿಗಾಗಿ ಧನ, ಗೋವು, ಭಕ್ಷ್ಯ ಭೋಜ್ಯಗಳು ಮುಂತಾದ ಎಲ್ಲ ದಾನಗಳನ್ನು ಬ್ರಾಹ್ಮಣರಿಗೆಲ್ಲ ಕೊಡುವರು. ಸ್ವಯಂವರದಲ್ಲಿರುವ ದ್ರೌಪದಿಯನ್ನು, ಆ ರಾಜಪುತ್ರಿಯು ಆ ಸಭೆಯಲ್ಲಿ ವರಿಸುವ ರಾಜಕುಮಾರನನ್ನು ನಾವು ಕಣ್ಣಾರೆ ನೋಡಿ ದಾನಗಳನ್ನು ಪಡೆಯಬಹುದು. ಮಹಾ ಸಮರ್ಥರಾದ ವೈತಾಳಿಕರು, ಸೂತರು ನಾನಾ ದೇಶಗಳಿಂದ ಅಲ್ಲಿಗೆ ಬರುವರು. ಮಹಾತ್ಮರಾದ ನೀವು, ನಿಮ್ಮ ತಾಯಿಯು ಅಲ್ಲಿ ಇಂತಹ ಕುತೂಹಲವನ್ನು ನೋಡಿ ದಾನಗಳನ್ನು ಪರಿಗ್ರಹಿಸಿ ನಮ್ಮೊಡನೆ ಸುಖವಾಗಿ ಇರಬಹುದು. ಅಲ್ಲದೆ ನೀವೆಲ್ಲರೂ ಸುಂದರಾಕಾರರಾಗಿ ಒಂದೇ ರೂಪವುಳ್ಳವರಂತೆ ಶೋಭಿಸುತ್ತಿರುವುದರಿಂದ ಅಲ್ಲಿಗೆ ನೀವು ಬಂದಾಗ ದ್ರೌಪದಿಯು ನಿಮ್ಮನ್ನು ನೋಡಿ ನಿಮ್ಮಲ್ಲಿ ಅನುರಕ್ತಳಾಗಿ ನಿಮ್ಮಲ್ಲಿ ಒಬ್ಬನನ್ನು ಪತಿಯಾಗಿ ವರಿಸಿದರೂ ವರಿಸಬಹುದು. ಅಂದವಾದ ರೂಪವನ್ನು ಧರಿಸಿದ ಈ ಮಹಾಭುಜನು, ನಿಮ್ಮ ಸಹೋದರರಲ್ಲಿ ಒಬ್ಬನು ಆದ ಈತನು, ಅಂದರೆ ಭೀಮನು, ಪ್ರತಿಭಟಿಸಿ ಬಾಹುಯುದ್ಧ ಮಾಡಿದರು ಅಲ್ಲಿ ಅಧಿಕ ಧನವನ್ನು ಗೆಲ್ಲಬಲ್ಲನು ಎಂದರು. ಆಗ ಯುಧಿಷ್ಠಿರನು, ಅಯ್ಯ, ನಿಮಗೆ ಶುಭವಾಗಲಿ. ದ್ರುಪದನ ಮಗಳಾದ ದ್ರೌಪದಿಯನ್ನು, ಆಕೆಯ ಸ್ವಯಂವರ ಮಹೋತ್ಸವವನ್ನು ನೋಡುವುದಕ್ಕಾಗಿ ನಾವು ಅಲ್ಲಿಗೆ ಹೋಗುವೆವು ಎಂದನು. ಇದು 185ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.